ಮಾಜಿ ಅಧ್ಯಕ್ಷರು, ಹಾಲಿ ಪಿ ಎಲ್ ಡಿ ಬ್ಯಾಂಕ್ ಡೈರೆಕ್ಟರು. ಇವತ್ತು ಬೆಳಗ್ಗೆ ಮಾ- ಮಾಜಿ ಅಧ್ಯಕ್ಷರು ಮಾಲಿನಿ ಶ್ರೀನಿವಾಸ್ ಅವರು ನನ್ನ ಬಗ್ಗೆ ಒಂದು ಆರೋಪ ಮಾಡಿದ್ದಾರೆ. ಅದು ಸತ್ಯಕ್ಕೆ ಸುಳ್ಳು, ದೂರವಾದದ್ದು. ಕಾರಣ ಏನಂದ್ರೆ, ಆ, ಒಂದು ಇಪ್ಪತ್ತು ದಿವಸಗಳ ಹಿಂದೆ ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆ ಬಂತು. ಆಮೇಲೆ ನಮ್ಮ ಗ್ರಾಮ ಪಂಚಾಯತಿ ಚುನಾವಣೆ ಬಂತು. ನನಗೆ ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆಯಲ್ಲಿ ನಾನು ಅಭ್ಯರ್ಥಿ ಬಿಜೆಪಿ ಜೊತೆ ಆಗಿಲ್ಲ ಅಂದ್ಬಿಟ್ಟು ನನಗೆ ಅಲ್ಲಿ ಅಲ್ಲಿ ಜೊತೆಯಲ್ಲಿ ಇದ್ದೆ ನಾನು ಸೋಲ್ಸೋಕೆ ಪ್ರಯತ್ನ ಮಾಡ್ತಾ ಇದ್ರು. ಅದರಿಂದ ನಾನು ದೂರ ಬಂದು ಆಚೆ ಇದ್ದೆ. ಅವಾಗ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು, ನಮ್ಮ ಶರತ್ ಬಚ್ಚೇಗೌಡರು, ನಮ್ಮ ಶಾಸಕ ಪ್ರದೀಪ್ ಅವರು ಕರೆದು, ನೀವು ಕಾಂಗ್ರೆಸ್ ಪಕ್ಷದಲ್ಲಿ, ನಮ್ಮ ಮುರಳೀರವರು ಆ, ಕಾಂಗ್ರೆಸ್ ಪಕ್ಷದಲ್ಲಿ ಅಭ್ಯರ್ಥಿ ಆಗ್ಬೇಕು ಅಂತ ಆ, ಕರೆದು ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಅಭ್ಯರ್ಥಿ ಆದೆ. ಆಮೇಲೆ ಪ- ಪ- ಗ್ರಾಮ ಪಂಚಾಯತ್ ಚುನಾವಣೆ ಬಂತು. ನನ್ನ ಜೊತೆ ಆರು ಜನ ಮೆಂಬರ್ಸ್ ಬಂದ್ರು. ಅದಕ್ಕೆ ಮಾಲಿನಿ ಶ್ರೀನಿವಾಸ್ ಅವರು ಆ ಒಂದು ಅವಿಶ್ವಾಸ ನಿರ್ಣಯ ಆದ್ಮೇಲೆ ಆ, ಕೆಲವು ಆರೋಪಗಳನ್ನು ಮಾಡಿದ್ದಾರೆ. ಅದು ಸತ್ಯಕ್ಕೆ ದೂರವಾದ. ಅವ್ರು ಏನ್ ಗೊತ್ತಾ, ಅವ್ರದ್ದು ಅವ್ರ ಅವ್ರದ್ದು ಏನ್ ಗೊತ್ತಾ, ಅವ್ರ ಮಕ್ಕಳದು ನ್ಯಾಯ ಮಾಡ್ಬೇಕಾಗಿತ್ತು.
ಆರೋಪಗಳು
ಆ, ಅವ್ರು ಕರೆದು ಇದು ಮಕ್ಕಳು ಭಾಗ ಕೇಳ್ತಾ ಇದಾರೆ, ನ- ಮಾತಾಡ್ಬೇಕು ಅಂದ್ರು. ಆ, ಸರಿ ಬಾಮ, ನಾಳೆ ಬಾಮ, ಮಾತಾಡ್ತೀನಿ, ಮೀಟಿಂಗ್ ಅಲ್ಲಿ ಇದ್ದೀನಿ ಅಂತ ಹೇಳಿದ್ದೀನಿ.
ಏನೋ ಅವರು ನಮ್ಮನ್ನ ಮಂಚಕ್ಕೆ ಕರೆದಿದ್ದಾರೆ.
ಅದು ಸುಳ್ಳು.
ಆ ವಿಡಿಯೋ ಕೂಡ, ಆಡಿಯೋ ಕೂಡ ನನ್ನ ಹತ್ರ ಇದೆ ಅಂತ ಹೇಳ್ತಾರೆ.
ಅದು ಸುಳ್ಳದು. ಆ, ಅದು ನಾನು ದೇವಸ್ಥಾನದಲ್ಲಿ ಮಾತಾಡ್ತಾ ಇದ್ದೀನಿ. ಈಗ ಇದು ನಿನ್ನೆ ಮೊನ್ನೆ ಯಮನು ಸುಮ್ಮನೆ ಇದ್ಲು. ಮಾಲಿನಿ ಶ್ರೀನಿವಾಸ್ ಅವರು ಮಾತಾಡ್ಬೇಕು ಮಾತಾಡಿದ್ದಾರೆ. ಆದ್ರೆ ನಿನ್ನೆ ಮೊನ್ನೆ ಬುಧವಾರ ಎಂ ಪಿ ಸುಧಾಕರ್ ಮನೆ ಕರೆಸಿ, ನೀನು ಜೆ ಸಿ ಮಂಜು ಅವ್ರ ಬಗ್ಗೆ ಆ, ಆರೋಪ ಮಾ- ಇದು ಪ್ರೆಸ್ ಮೀಟ್ ಮಾಡ್ಬೇಕು ಅಂತ ಹೇಳಿ ಕಳ್ಸಿದ್ದಾರೆ.
ತರಡೆ.
ಆ ಅಲ್ಲಿ ಅವ್ರ ಮನೆಯಿಂದ ನಂಗೆ ಫೋನ್ ಮಾಡಿದ್ರು, ನಿಮ್ಮ ಇವ್ರು ಬಂದಿದ್ದಾರೆ, ಆ ಪ್ರೆಸ್ ಮೀಟ್ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರು.
ನಿಮ್ ರಾಜಕೀಯ ಮುಗಿಸೋ ವಿಚಾರ ಏನಾದ್ರು?
ಹಂಡ್ರೆಡ್ ಪರ್ಸೆಂಟ್ ನಿಜ. ನನ್ನ ತುಳಿಯೋ ಒಂದು ನಾನು ತೇಜೋವಧೆ ಮಾಡ್ಬೇಕು ಅಂತೇಳಿ ಈ ತರ ಮಾಡ್ತಾ ಇದ್ದೇನೆ.
ನೀವು ಕಾನೂನು ರೀತಿ ಹೋರಾಟ ಮಾಡ್ಬೋದಲ್ವಾ ಅವರು?
ಈಗ ನಾನು ಎಲ್ಲ ರೆಡಿ ಲಾಯರ್ ಮಾತಾಡಿದ್ದೀನಿ. ಈಗ ಮಾನಷ್ಟ ಮೊಕದ್ದಮೆಗೆ ಎಲ್ಲ ಪ್ರಯತ್ನ ಇದು ಮಾಡ್ತಾ ಇದ್ದೀನಿ.